ರಾಜ ಭಗೀರಥ, ನಿನ್ನ ಅಖಂಡವಾದ ತಪಸ್ಸನ್ನು, ಪ್ರಿಯವಾದ ಸ್ತೋತ್ರವನ್ನು ಕೇಳಿ ನಾನು ಪ್ರಸನ್ನನಾಗಿದ್ದೇನೆ. ನಿನ್ನ ಕೋರಿಕೆ ಏನೆಂದು ಹೇಳು.
ಮಹಾನುಭಾವ, ನಿನಗೆ ತಿಳಿಯದ್ದೇನಿದೆ? ಆದರೂ ನನ್ನ ಕೋರಿಕೆಯನ್ನು ನಿನ್ನೆದುರು ಧೈರ್ಯ ಮಾಡಿ ಹೇಳುತ್ತಿದ್ದೇನೆ. ನಮ್ಮ ಹಿರಿಯರಾದ ಸಗರ ಪುತ್ರರ ಸದ್ಗತಿಗಾಗಿ ಗಂಗಾಮಾತೆಯನ್ನು ಇಲ್ಲಿಗೆ ಬರಲು ಪ್ರಾರ್ಥಿಸಿದ್ದೆ. ಅದಕ್ಕೆ ಗಂಗಾಮಾತೆಯೂ ಇಲ್ಲಿಗೆ ಬರಲು ಅನುಗ್ರಹ ತೋರಿದ್ದಾರೆ. ಗಂಗಾಮಾತೆಯ ಪ್ರವಾಹ ಶಕ್ತಿಯನ್ನು ದೇವಲೋಕದಿಂದ ಭೂಲೋಕಕ್ಕೆ ಧುಮುಕಿದಾಗ ತಡೆಯದಿದ್ದರೆ ಇಡೀ ಭೂಮಂಡಲದಲ್ಲಿ ಅಪಾರ ಹಾನಿಯುಂಟಾಗುತ್ತದೆ. ಸಗರ ಪುತ್ರರ ಸದ್ಗತಿಗಾಗಿ ಬೇಕಾದಷ್ಟು ಪ್ರವಾಹವನ್ನು ಮಾತ್ರ ಕೊಂಡೊಯ್ಯಬೇಕಾಗಿದೆ. ಅದಕ್ಕಾಗಿ ಮಹಾದೇವನು ಮಹಾಶಕ್ತಿಶಾಲಿಯೂ ಆದ ನೀನು ಗಂಗಾಮಾತೆಯನ್ನು ತಡೆದು ಸಗರಪುತ್ರರ ಸದ್ಗತಿಗೆ ಬೇಕಾದಷ್ಟು ಪ್ರವಾಹವನ್ನು ಮಾತ್ರ